Audio Jungle. Audio Jungle.
ನಮಸ್ಕಾರ. Vijayapur central ಚಾನಲ್ ಆಶ್ರಯದಲ್ಲಿ ಪ್ರತಿ ವಾರ ಬರ್ತಾ ಇರೋ ಬಾಲೂ ಸರ್ ನೆನಪಿನಂಗಳದಿ ಮೂರನೆಯ ಸಂಚಿಕೆಗೆ ಸ್ವಾಗತ. ಮುಂದುವರಿತಾ ನಕ್ಕರದೆ ಸ್ವರ್ಗ ಚಿತ್ರದ ನಂತರ ಬಾಲು ಸರ್ ಅವರಿಗೆ ಎರಡು ವರ್ಷ ಕನ್ನಡ ಚಿತ್ರಗಳಲ್ಲಿ ಅವಕಾಶಗಳೇ ಇರಲಿಲ್ಲ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ rajkumar ಅವರು ಅಭಿನಯಿಸಿದ ಚೂರಿ ಚಿಕ್ಕಣ್ಣ ಚಿತ್ರಕ್ಕೆ ನಿರ್ದೇಶಕ ಸತ್ಯಂ ಅವರು ಸಂಗೀತ ಸಂಯೋಜನೆ ಮಾಡ್ತಾಯಿದ್ರು. ಆಗ ತಾನೇ ಬಾಲು ಅವರ ಹೊಸ ಧ್ವನಿಯ ಪರಿಚಯ ಆಗ್ತಾ ಇತ್ತು. ಸತ್ಯಂ ಅವರು ಈ ಚಿತ್ರಕ್ಕೆ ಅವಕಾಶ ನೀಡಿ ಬಾಲು ಸರ್ ಅವರಿಂದ ಹಾಡಿಸಿದರು. ಡಾಕ್ಟರ್ rajkumar ಹಾಗೂ ಜಯಂತಿ ಅಭಿನಯಿಸಿದ ದೃಶ್ಯವೊಂದರಲ್ಲಿ ಪ್ರೀತಿಯ ಸೇತುವೆ ಕಟ್ಟುವ ಸನ್ನಿವೇಶದ ಸೃಷ್ಟಿಗಾಗಿ ರೇಡಿಯೋದಲ್ಲಿ ಬರ್ತಾ ಇರೋ ರೀತಿಯಲ್ಲಿ ಈ ಗೀತೆಯನ್ನು ಬಳಸಿಕೊಳ್ಳಲಾಯಿತು. ನೀ ಮೊದಲು ಮೊದಲು ನನ್ನ ನೋಡಿದಾಗ ಏನೋ ಹೇಳಿತು.
ನೀ ಮೊದಲು ಮೊದಲು ನನ್ನ ನೋಡಿದಾಗ ಏನು ಹೇಳಿತು? ನೀ ಮೊದಲು ಮೊದಲು ನನ್ನ ನೋಡಿದಾಗ ಏನು ಹೇಳಿತು?
ಈ ಸೊಗಸುಗಾರ ಜಾಣನಾದರೂ ತುಂಟನೆಂದಿತು ಮನಸ್ಸು ತುಂಟನೆಂದಿತು.
<laughs> ವಾಹ್, ಕೇಳೋದೇ ಒಂದು ಆನಂದ. ಇದೇ ವರ್ಷ ಸತ್ಯಂ ಅವರು ಕಾಡಿನ ರಹಸ್ಯಗಳು ಚಿತ್ರ ಮತ್ತು ಮದುವೆ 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 ಹೀಗೆ ಮೂರು ಚಿತ್ರಗಳಲ್ಲಿ ಬಾಲೂಜಿ ಅವರಿಗೆ ಅವಕಾಶ ನೀಡಿ ಪ್ರೋತ್ಸಾಹಿಸಿದರು. ಎಸ್ ಪಿ ಬಿ ಅವರ ಪಾಲಿಗೆ ಎಪ್ಪತ್ತರ ದಶಕದಲ್ಲಿ ನಾಲ್ಕು ಚಿತ್ರಗಳಲ್ಲಿ ಹಾಡುವ ಮೂಲಕ ಮತ್ತು ನಾಲ್ಕು ವಿಭಿನ್ನ ಮನಸ್ಥಿತಿಯ ಸಂಗೀತ ನಿರ್ದೇಶಕರ ಅಭಿರುಚಿಗೆ ತಕ್ಕಂತೆ ಹಾಡುವ ಸದಾವಕಾಶ ಸಿಕ್ತು. ಶ್ರೀ rajkumar ಚಿತ್ರದಲ್ಲಿ ಎಸ್ ರಾಜೇಶ್ವರರಾವ್ ಅವರ ಸಂಗೀತ ನಿರ್ದೇಶನದಲ್ಲಿ ಹಾಡುವುದರೊಂದಿಗೆ ಸಾಹಿತ್ಯ ರತ್ನ ಚಿ ಉದಯಶಂಕರ್ ಅವರ ಸಾಹಿತ್ಯಕ್ಕೆ ಜೀವ ನೀಡುವ ಅದೃಷ್ಟ ಸಿಕ್ತು. ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ವಾದಿರಾಜ್ ಅವರು ಸೀತಾ ಚಿತ್ರವನ್ನು ನಿರ್ದೇಶಿಸಿದರು. ಈ ಚಿತ್ರವನ್ನು ಅವರ ಸಹೋದರಿ ನಟಿ ಹರಿಣಿಯವರು ನಿರ್ಮಿಸಿದರು. ಚಿತ್ರದ ನಾಯಕರಾಗಿ ಗಂಗಾಧರ್, ನಾಯಕಿಯಾಗಿ ಮಿನುಗುತಾರೆ ಕಲ್ಪನಾ ಮುಖ್ಯ ಭೂಮಿಕೆಯಲ್ಲಿದ್ದರು. ಈ ಚಿತ್ರಕ್ಕೆ ವಿಜಯ್ ಭಾಸ್ಕರ್ ಅವರ ಸಂಗೀತವಿದ್ದು ಒಂದಕ್ಕಿಂತ ಒಂದು ಸುಂದರ ಗೀತೆಗಳಿಗೆ ಮಧುರವಾದ ರಾಗ ಸಂಯೋಜಿಸಿದ್ದರು. ಆ ಚಿತ್ರದ ಹಾಡುಗಳೆಲ್ಲವೂ ಚೆನ್ನಾಗಿದ್ದರೂ ಉಳಿದ ಹಾಡುಗಳನ್ನು ಪಿ ಬಿ ಶ್ರೀನಿವಾಸ್ ಅವರು ಹಾಡಿದ್ರೂ ಇಂದಿಗೂ ಕನ್ನಡಿಗರ ಜನಮನದಲ್ಲಿ ಉಳಿದು ವಿವಾಹ ಕಾರ್ಯಕ್ರಮವನ್ನು ಇಂದಿಗೂ ರಂಗೇರಿಸಿ ಜೀವಂತವಾಗಿರುವ ಹಾಡೆಂದರೆ ಮದುವೆಯ ಈ ಬಂಧ ಅನುರಾಗದ ಅನುಬಂಧ ಏಳೇಳು ಜನುಮದಲು, ಕ್ಯಾ ಬಾತ್ ಹೈ. ಈಗಲೂ ಮನಸ್ಸಿಗೆ ಆನಂದ ನೀಡುವ ಕನ್ನಡಿಗರ ಹೃದಯದಿಂದ ಹೃದಯಕ್ಕೆ ಹರಿಯುತ್ತಲೇ ಇದೆ. ಈ ಗೀತೆಗೆ ಅಕ್ಷರ ಜೋಡಿಸಿ ಸುಂದರವಾಗಿಸಿದವರು ಆರ್ ಎನ್ ಜಯಗೋಪಾಲ್ ಸರ್ ಅವರು. ತಮ್ಮ ಸಿರಿಕಂಠದಿಂದ ಕನ್ನಡಿಗರ ಮನಕಾನಂದ ನೀಡಿದ್ದು ಮತ್ತದೇ ಬಾಲೂಜಿ. ಒಬ್ಬೊಬ್ಬ ಸಂಗೀತ ನಿರ್ದೇಶಕರಿಂದಲೂ ಅನುಪಮ ವಿಷಯಗಳನ್ನು ಗ್ರಹಿಸುತ್ತಾ ತಮ್ಮ ಕಂಠಕ್ಕೆ ಹೊಸ ಹೊಳಪು ನೀಡುತ್ತಾ ಸಾಗಿದವರು ಎಸ್ ಪಿ ಬಿ ಸರ್. ಅವಕಾಶಗಳು ತೆರೆದುಕೊಳ್ಳುತ್ತಾ ಸಾಗಿದ್ದವು. ಅದೇ ವರ್ಷ ತೆರೆ ಕಂಡ ಬೋರೇಗೌಡ ಬೆಂಗಳೂರಿಗೆ ಬಂದ ಈ ಚಿತ್ರವು ಇವರ ಅವಕಾಶಗಳ ಸಾಲಿನಲ್ಲಿ ನಿಂತಿತ್ತು. ಕಲಾ ತಪಸ್ವಿ ರಾಜೇಶ್ ಹಾಗೂ ಲೀಲಾವತಿ ಅವರು ನಾಯಕ ನಾಯಕಿಯಾಗಿ ನಟಿಸಿದ್ದ ಈ ಚಿತ್ರಕ್ಕೆ ರಾಜನ್ ನಾಗೇಂದ್ರ ಸಂಗೀತದ ಸಾಥ್ ನೀಡಿದ್ದರು. ಪಿ ಸುಶೀಲಾ ಮತ್ತು ಬಾಲು ಸರ್ ಹಾಡಿದ್ದ ಯುಗಳ ಗೀತೆ ಅಲ್ಲಿ ಇಲ್ಲಿ ಹುಡುಕುತ್ತ ಕಣ್ಣು ಏನೋ ಹೇಳಿತು. ಹಾ ಹಾ ಹಾ.
ಅಲ್ಲಿ ಇಲ್ಲಿ ಹುಡುಕುತ್ತ ಕಣ್ಣು ಏನೋ ಹೇಳಿತು, ಅತ್ತ ಇತ್ತ ಆಡುವ ಮನಸ್ಸು ಏನೋ ಕೇಳಿತು.
ಆ ಚಿನ್ನ ನಿನ್ನ ಕಂಡು ಕಣ್ಣು ಕಣ್ಣೇ ಮರೆಯಿತು, ಕನಸು ನನಸು ಎಂದೇ ಮನಸ್ಸು ಹಾಡಿ ಕುಣಿಯಿತು.
ಈ ಹಾಡು ಆ ತಲೆಮಾರಿನ ರಸಿಕರ ಮನಸ್ಸಿಗೆ ಮುದ ನೀಡಿ ಪ್ರೇಮ ಲೋಕದಲ್ಲಿ ವಿಹರಿಸುವಂತೆ ಮಾಡಿತ್ತು. ಮತ್ತೆ ಸತ್ಯಂ ಅವರು ರಂಗ್ ಮಹಲ್ ರಹಸ್ಯ ಚಿತ್ರಕ್ಕೆ ಸಂಗೀತ ನೀಡುವಾಗ ಎಸ್ ಪಿ ಬಿ ಅವ್ರನ್ನ ಬಿಡಲಿಲ್ಲ. ಪ್ರಣಯರಾಜ shrinath ಹಾಗೂ ವಿಜಯ ಲಲಿತಾ ಅವರ ಯುಗಳ ಗೀತೆ ನೀವೇ ಕೇಳಿ.
ಕಳ್ಳಿ ಹಾಗೆ ನೋಟ, ಮಳ್ಳಿ ಹಾಗೆ ಆಟ, ಈ ಕಣ್ಗೆ ಏನು ಕಾಟ ನಿನ್ನೆ ಮೈ ಮಾಟ, ಈ ಕಣ್ಗೆ ಏನೋ ಕಾಟ ನಿನ್ನೆ ಮೈ ಮಾಟ.
<laughs> ಈ ತುಂಟ ಗೀತೆಯನ್ನು ನಮ್ಮ ಎಸ್ ಪಿ ಬಿ ಸರ್ ಅವರು ಹಾಡಿದ್ದಾರೆ. ಹೀಗೂ ಹಾಡ್ಬೋದಾ? ಅದು S P B sir style ಅಂತ ಹೇಳ್ತಾ, ಪ್ರಿಯ ವೀಕ್ಷಕರೇ, ಇದು ವಿಜಯಪುರ ಸೆಂಟ್ರಲ್ನ ಪ್ರಸ್ತುತಿ. ಬಾಲು ಸರ್ ಮತ್ತಷ್ಟು ಹೆಜ್ಜೆ ಗುರುತುಗಳೊಂದಿಗೆ ಮುಂದಿನ ವಾರ ನಿಮ್ಮ ಮುಂದೆ ನಾನು ಹಾಜರಾಗ್ತೀನಿ. ಸದಾ ಹೊಸತನಗಳ ಅನ್ವೇಷಣೆ ಹಾಗೂ ಅಪರೂಪದ ಸುದ್ದಿಗಳ ಮಾಹಿತಿ ಖನಿಜವಾಗಿರುವ Vijayapura central ಚಾನೆಲ್ಗೆ ಲೈಕು, ಕಮೆಂಟು, ಶೇರು ಬೇಕೇ ಬೇಕು. ಹಾಗೇನೇ ಸಬ್ಸ್ಕ್ರೈಬ್ ಮಾಡ್ರಿ. ಹೆಜ್ಜೆ ಹೆಜ್ಜೆಗೂ ನಿಮ್ಮೊಂದಿಗೆ Vijayapura central.
Audio Jungle. Audio Jungle.